ಸರ್, ನೀವು ಕಮಿಷನರ್ಗೆ ಪತ್ರವನ್ನ ಬರೆದಿದ್ದೀರಿ, ಅಂದ್ರೆ ಅನುಮಾನಾಸ್ಪದ ವ್ಯಕ್ತಿಗಳು ಓಡಾಟವನ್ನ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಪ್ರಜೆಗಳು ಅಂತ ಹೇಳಿ. ಸೊ ಇದಕ್ಕೆ ಏನ್ ರಿಯಾಕ್ಟ್ ಮಾಡಿದ್ದಾರೆ ಕಮಿಷನರ್ ಅಂತ?
ಪಾಕಿಸ್ತಾನದ ಪ್ರಜೆಗಳಂತ ಹೇಳಿಲ್ಲ ನಾನು, ವಿದೇಶಿ ಪ್ರಜೆಗಳಂತ ಅನ್ನಿಸ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್
ಆದ್ರೆ ಅವರು ನೋಡಿದ್ರೆ ಬಾಂಗ್ಲಾದೇಶಿ ಅಂತನೂ ಅನ್ಸಲ್ಲ ಅಂತ ಹೇಳಿ ಸ್ಥಳೀಯರು ಹೇಳ್ತಾರೆ ಅವರು.
ಹ್ಮ್ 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 ಓಕೆ,
ಹಾಗಾಗಿ ಮೋಸ್ಟ್ಲಿ ಆ ಸೈಡ್ದವರೇ ಇರ್ಬೋದು ಅಂತ ಒಂದು ವೇ. ಹಾಗಾಗಿ ಅದ್ರ ಬಗ್ಗೆ
ಅಂದ್ರೆ ನೀವು ಹೇಳ್ತಾ ಇರೋ ಪ್ರಕಾರ ಬಾಂಗ್ಲಾದೇಶದಿಂದ ಇಲ್ಲಿ ಬಂದು ನೆಲೆ ಊರಿದ್ದಾರೆ ಅಂತ ಹೇಳಿ.
ಇಲ್ಲ ಇಲ್ಲ, ಬಾಂಗ್ಲಾದೇಶಿಗಳು ಅನಿಸ್ತಾ ಇಲ್ಲ ಅವರು,
ಹಾ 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 ಹಾ
ಸ್ಥಳೀಯರಲ್ಲ.
ಹಾ
ಹಾಗಾಗಿ ಆದ್ರೆ ಬಾಂಗ್ಲಾದೇಶಿಯರ ಟೈಪು ಅನಿಸ್ತಾ ಇಲ್ಲ.
ಹಾ ಹಾ
ಅವ್ರು ಒಂಥರ ಅದು ನಾರ್ತ್ ವೆಸ್ಟ್ ಇಂದ ಬಂದಿರ್ಬೋದು ಅಂತ ಅನ್ನೋ ಆ ಟೈಪ್ ಲುಕ್ಸ್ ಇದೆ.
ಹಾ ಹಾ
ಅದಕ್ಕೆ ಅದನ್ನ ಸ್ಥಳೀಯರು ಹೇಳಿದ್ದಾರೆ. ಹಾಗಾಗಿ ನಾನು ಕಮಿಷನರ್ಗೆ ಫೋನ್ ಮಾಡಿ ಹೇಳಿದೆ, ಆಮೇಲೆ ಪತ್ರನೂ ಕೂಡ ಬರೆದಿದ್ದೇನೆ. ಇನ್ನೂ ತನಕ ಅವರಿಂದ ಏನೋ ಅದ್ರ ಬಗ್ಗೆ ಏನ್ ಆಕ್ಷನ್ ತೆಗೆದುಕೊಂಡಿದ್ದೇವೆ ಏನಂತ ಇದು ಇನ್ಫಾರ್ಮೇಶನ್ ಬಂದಿಲ್ಲ.
ಸುಮಾರು ಎಷ್ಟು ಜನ ಓಡಾಟವನ್ನ ಮಾಡ್ತಾ ಇರ್ಬೋದು ಸರ್ ನಿಮ್ಗೆ ಬಂದಿರುವಂತಹ ಮಾಹಿತಿ ಪ್ರಕಾರ? ಸ್ಥಳೀಯರು ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಿಮ್ಮ ಹತ್ರ ಯಾವ ರೀತಿಯಾಗಿ ಮನವಿ ಮಾಡ್ಕೊಂಡ್ರು ಅಂತ?
ಸ್ಥಳೀಯರು ಅಂದ್ರೆ ಅಲ್ಲಿ ಮಸೀದಿಗೆ ಬಂದಿರ್ತಾರಲ್ಲ,
ಹಾ ಹಾ ಹಾ
ಅಲ್ಲಿ ದಿನಾನು ಯಾರು ಮಸೀದಿಗೆ ಹೋಗ್ತಾರೆ ಬರ್ತಾರ ಅಲ್ಲೆಲ್ಲ ಸ್ಥಳೀಯರಿಗೆ, ಯಾಕಂದ್ರೆ ಇವು ಥಿಕ್ಲಿ ಪಾಪ್ಯುಲೇಟೆಡ್ ಏರಿಯಾ ಇರ್ತವೆ.
ಹಾ
ಅವ್ರಿಗೆ ಸ್ಥಳೀಯರಿಗೆ ಗೊತ್ತಿರ್ತೈತೆ ಯಾರು ಸ್ಥಳೀಯರು ಯಾರು ಹೊರಗಿನವ್ರು ಅಂತ.
ಹಾ
ಅವ್ರ ಪ್ರಕಾರ ಈಗ ಹೊರಗಿನವ್ರು ಕಾಣಿಸ್ತಾ ಇದಾರೆ ಸರ್, ಇವರು ಎಲ್ಲಿಂದ ಬಂದಾರೋ ಏನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ.
ಹ್ಮ್ ಅಂದ್ರೆ ಎಷ್ಟು ಸಮಯದಿಂದ ಓಡಾಟವನ್ನ ಮಾಡ್ತಾ ಇದ್ರಂತೆ ಸರ್ ಇತ್ತೀಚೆಗೆ? ಈ ಒಂದು
ಈಗ ರೀಸೆಂಟ್ ಆಗಿ ಕಾಣ್ತಿದಾರಂತ.
ರೀಸೆಂಟ್ ಆಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ.
ಹಾ, ಈಗ ಒಂದ್ ತಿಂಗಳಿಂದ.
ಹಾ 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 ಒಂದ್ ತಿಂಗಳಿಂದ ಓಡಾಟವನ್ನ ಮಾಡ್ತಾ ಇದ್ದಾರೆ. ಸರ್, ಕಮಿಷನರ್ ಏನಾದ್ರೂ ಕ್ರಮವನ್ನ ಕೈಗೊಂಡಿದ್ದಾರಾ, ಮತ್ತೆ ಸ್ಥಳಕ್ಕೆ ಏನಾದ್ರೂ ಭೇಟಿ ಕೊಟ್ಟಿದ್ದಾರಾ ಅಂತ? ಮಸೀದಿ ಅಂತ ಮೆನ್ಷನ್ ಕೂಡ ಆಗಿದೆ.
ಗೊತ್ತು ಇಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನಾಗಿದೆ ಅಂತ.
ಹಾ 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 ಇನ್ನು ಅವ್ರೇನು ನಿಮ್ಗೆ ಹೇಳಿಲ್ಲ, ನಿಮ್ ಬಳಿ ಮಾತಾಡಿಲ್ಲ?
ಯಾಕಂದ್ರೆ
ಹಲೋ,
ಕಮಿಷನರ್ ನನಗೇನು ಬ್ರೀಫ್ ಮಾಡಿಲ್ಲ ಮೇಡಮ್ ಅದ್ರ ಬಗ್ಗೆ.
okay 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 sir, ಸಂಬಂಧಪಟ್ಟಂತಹ ಅಧಿಕಾರಿಗಳೇನಾದ್ರೂ ರಿಯಾಕ್ಟ್ ಮಾಡಿದ್ದಾರಾ? ಅಂದ್ರೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಏನಾದ್ರೂ ರಿಯಾಕ್ಟ್ ಮಾಡಿದ್ದಾರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅಂದ್ರೆ ಮಸೀದಿಗಳಲ್ಲಿ ಒಂದಷ್ಟು ಜನ ಇರ್ತಾರೆ ಮೇಯ್ನ್ ಆಗಿ, ಅವ್ರೇನಾದ್ರೂ ಹೇಳಿದ್ರಾ ನಿಮ್ಗೆ ಈ ತರ ಓಡಾಟವನ್ನ ಮಾಡ್ತಾ ಇದ್ದಾರೆ ಅಂತ?
ಮಸೀದಿ ಅವ್ರು ಏನು ಹೇಳುದಿಲ್ಲ.
ಹಾ
ಅವ್ರಿಗೆ ಯಾವಾಗಿದ್ರು ನಮ್ಗಲ್ಲಿ ಬೇರೆ ಸ್ಥಳೀಯರೇ ಹೇಳ್ಬೇಕಾಗುತ್ತೆ. ಅವ್ರು ಯಾರು ಮಸೀದಿಯವರು ಹೇಳಿದಂತ ಉದಾಹರಣೆ ಯಾವಾಗೂ ಇಲ್ಲ, ಯಾವಾಗೂ ಈ ರೀತಿಯ ಇದರಲ್ಲಿ.
ಹಾ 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 ಹಾ
ಹಾಗಾಗಿ ಬೇರೆಯವರೇ ಹೇಳಿದ್ದಾರೆ.
ಬೇರೆಯವ್ರು ಹೇಳಿರೋದು. ಸೊ ಈಗ ನೀವು ಪತ್ರ ಬರ್ದಿದ್ದೀರಿ ಕಮಿಷನರ್ಗೆ?
ಹೌದು,
ಓಕೆ ಓಕೆ ಸರ್.
ಕಮಿಷನರ್ಗೂ ಬರೆದಿದ್ದೇನೆ, ಗೃಹ ಮಂತ್ರಿಗಳಿಗೂ ಬರೆದಿದ್ದೇನೆ.
ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ರ ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಿಮ್ಗೆ ಏನಾದ್ರೂ ಕಾಲ್ ಗಿಲ್ ಮಾಡಿ?
ಇಲ್ಲ, ಅವರು ರಿಯಾಕ್ಟ್ ಮಾಡಿಲ್ಲ.
ಅವರು ರಿಯಾಕ್ಟ್ ಮಾಡಿಲ್ಲ. ಬಟ್ ಪತ್ರ ರಿಸೀವ್ ಪತ್ರ ರಿಸೀವ್ ಆಗಿದೆ ಅನ್ನೋದು ಮಾತ್ರ ಕನ್ಫರ್ಮ್ ಆಗಿದೆ ಅಲ್ವಾ?
ಹೌದೌದು, ಅವ್ರ ಆಫೀಸಿಗೆ ಮುಟ್ಸಿದ್ದೇವೆ.